ಮೊದಲಿನ ಬಾರಿಗೆ ರಾಜ್ಯದಲ್ಲಿ ಯೂರಿಯಾ ಶಾರ್ಟೇಜ್ ಐತೆ ಅಂತೇಳಿ ಸುದ್ದಿ ಆಗಿದ್ದೆ ಕಂಪ್ಲಿಯಿಂದ. ಕಂಪ್ಲಿಯಿಂದ ಯೂರಿಯಾ ಶಾರ್ಟೇಜ್ ಐತೆ ಅಂತ ಸುದ್ದಿ ಆಯ್ತು. ಆ ಸುದ್ದಿಗೆ ಸ್ಪಂದನೆ ಮಾಡಿ ಅಧಿಕಾರಿಗಳೆಲ್ಲ ಬಂದ್ರು, ಯೂರಿಯಾ ಎಲ್ಲಿ ಶಾರ್ಟೇಜ್ ಇಲ್ಲ, ಸಮರ್ಪಕವಾಗಿ ಯೂರಿಯಾ ಬರ್ತಾ ಇದೆ ಅಂತ ಕೂಡ ಹೇಳಿದ್ರು. ಆಯ್ತು ಸರ್ ಅಂದ್ವಿ. ಆಮೇಲೆ ಅಂಗಡಿಗಳಲ್ಲಿ ದಾಸ್ತಾನು ಎಲ್ಲಿ ಎಷ್ಟೈತೆ, ಸೊಸೈಟಿಯಲ್ಲಿ ದಾಸ್ತಾನು ಎಷ್ಟೈತೆ ಅಂತ ಹೋಗಿ ಎನ್ಕ್ವೈರಿ ಮಾಡ್ಕೊಂಡ್ರು. ಮಾನ್ಯ ತಹಸೀಲ್ದಾರ್ ಆದೇಶ ಮಾಡಿದ್ರು, ಅಧಿಕಾರಿಗಳು ಹೋದ್ರು, ಚೆಕ್ ಮಾಡಿದ್ರು, ತಹಸೀಲ್ದಾರ್ ಕೂಡ ಚೆಕ್ ಮಾಡಿದ್ರು, ಆ ಲಭ್ಯತೆ ಏನೈತೆ ಹೇಳಿದ್ರು. ಆಮೇಲೆ ಎರಡು ದಿನ ಆದ್ಮೇಲೆ ಹೇಳಿದ್ರು, ಎಲ್ಲಿ ಯೂರಿಯಾ ಶಾರ್ಟೇಜ್ ಆಗೋದಿಲ್ಲ, ಎಲ್ಲ ಕಡೆ ಸಮರ್ಪಕವಾಗಿ ಯೂರಿಯಾ ಸಿಗ್ತತೆ ಅಂತೇಳಿ ಕೃಷಿ ಅಧಿಕಾರಿಗಳು ಹೇಳಿದ್ರು. ಕೆ ಡಿ ಹೇಳಿದ್ರು, ಡಿ ಡಿ ಹೇಳಿದ್ರು, ಜೆ ಡಿ ಹೇಳಿದ್ರು. ಇದು ಮೂಲತಃ ಸಂಬಂಧಪಟ್ಟಿದ್ದು ಕೃಷಿ ಇಲಾಖೆಯವರಿಗೆ. ನಾವು ಮಾನ್ಯ ತಹಸೀಲ್ದಾರ್ ಗಮನಕ್ಕೆ ತಗೊಂಬಂದ್ವಿ, ತಹಸೀಲ್ದಾರ್ ಕ್ರಮ ತಗೊಂಡ್ರು, ಅಂಗಡಿಗಳಲ್ಲಿ ಚೆಕ್ ಮಾಡಿಸಿದ್ರು, ದಾಸ್ತಾನೆಲ್ಲ ನೋಡಿದ್ರು, ಎಲ್ಲ ಕರೆಕ್ಟ್ ಇದೆ ಸರ್. ಮತ್ತೆ ಯೂರಿಯಾ ಶಾರ್ಟೇಜ್ ಇಲ್ಲ ಅಂತ ಇವ್ರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂದ್ರೆ ರಾಜ್ಯದಾಗ ಯೂರಿಯಾ ಹೆಂಗ್ ಶಾರ್ಟೇಜ್ ಆಗತೈತೆ? ಇವ್ರು ಸ್ಟೇಟ್ಮೆಂಟ್ ಹೇಳ್ತಿದ್ರು ಕೆಲವೊಬ್ರು ಅಧಿಕಾರಿಗಳು, ಯೂರಿಯಾ ಶಾರ್ಟೇಜ್ ಇಲ್ಲ, ಜೆ ಡಿ ಅವ್ರು ಹೇಳಿದ್ರು ಯೂರಿಯಾ ಅಲ್ಲೆಲ್ಲ ಸಂಪೂರ್ಣ ಬರ್ತಾ ಇದೆ, ಎಲ್ಲಿ ಆಗ್ತಾ ಇಲ್ಲ ಅಂತಂದ್ರು. ಮತ್ತೆ ಯೂರಿಯಾ ಎಲ್ಲ ಕಡೆ ಬಂದ್ರೆ ಮತ್ತೆ ಯಾಕೆ ರೈತರಿಗೆ ಮುಟ್ತಾ ಇಲ್ಲ? ನಿನ್ನೆ ಕಂಪ್ಲಿ ಸೊಸೈಟಿಯಲ್ಲಿ ಒಂದು ಅರ್ಧ ಗಂಟೆ ಲೇಟ್ ಆಗಿದ್ರೆ ರೈತರು ಬಡ್ದಾಡ್ಕೈತಿ. ನಿನ್ನೆ ನಾಲ್ಕು ಗಂಟೆ ಐದು ಗಂಟೆ ಸುಮಾರಿನಲ್ಲಿ ರೈತರು ರೈತರಿಗೆ ಜಗಳ, ಎರಡು ಚೀಲ ಕೊಡ್ತಾ ಮೂರು ಚೀಲ ಕೊಡ್ತಾ ಅಂತೇಳಿ ಜಗಳ. ಅರೇ ಕೇಂದ್ರ ಸರ್ಕಾರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಯೂರಿಯಾ ಇಂದ ಅಪಾಯ ಇದೆ, ಯೂರಿಯಾ ಕನ್ಸಂಪ್ಷನ್ ಕಡಿಮೆ ಮಾಡಿ ಅಂತೇಳಿ. ಮತ್ತೆ ನ್ಯಾನೋ ಯೂರಿಯಾ ಯಾಕೆ ಪ್ರಮೋಟ್ ಮಾಡ್ತೀರಾ? ಇದು ಅರಳು ಯೂರಿಯಾ, ಇದು ನ್ಯಾನೋ ಯೂರಿಯಾ, ಲಿಕ್ವಿಡ್ ಯಾಕೆ ಪ್ರಮೋಟ್ ಮಾಡ್ತಿದ್ದೀರ? ಹಂಗಾದ್ರೆ ಬಂದ್ ಮಾಡಂಗಿದ್ರೆ ಅಷ್ಟು ಬಂದ್ ಮಾಡ್ಬಿಡ್ರಿ, ನಾವೆಲ್ಲ ಬೆಳೆ ಬಿಟ್ಟು ಬಿಡ್ತೀವಿ, ಪರಿಹಾರ ಕೊಟ್ಬಿಡಿ. ಈಗ ಅರ್ಧ ಕೊಟ್ಟು ಅರ್ಧ ಬೆಳೆ ಬಂದತೆ, ಈಗ ಈ ತೊಂದರೆ ಮಾಡಿದ್ರಂಗೆ ನಾವು ಆಗ್ಲೆಲ್ಲ ಅಧಿಕಾರಿಗಳು ಕೇಳಬೇಕು, ಅಧಿಕಾರಿಗಳು ಮನವಿ ಮಾಡಬೇಕು, ಅಲ್ಲಿಂದ ಬರಬೇಕು. ನಿನ್ನೆ ಹೇಳಿದ್ರು ಒಂದ್ ರೇಕ್ ಬಂದಿದೆ, ನಾವು ಸಪ್ಲೈ ಕೊಡ್ತಿದ್ದೀವಿ ಅಂತೇಳಿ ನಿನ್ನೆ ಜೆ ಡಿ ಹೇಳಿದ್ರು. ಬಂದ ತಕ ತಕ್ಷಣ ನಮ್ಮ ಕಂಪ್ನಿ ಸೊಸೈಟಿ ಬಂದಿದ್ದು ಬರೀ ನೂರ ಹತ್ತು ಚೀಲ. ನಿನ್ನೆ ರಿಕ್ವೈರ್ಮೆಂಟ್ ಇರೋದು ಕನಿಷ್ಠ ಎಂಟು ನೂರು ಚೀಲ ಬೇಕು. ನೂರ ಹತ್ತು ಚೀಲ ಯಾರಿಗೆ ಹಂಚ್ಬೇಕು, ಯಾರು ರೈತರಿಗೆ ಹಂಚ್ಬೇಕು? ರೈತ ರೈತರ ಜಗಳ ಆಡ್ಕೊಂತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ತದೆ. ಯಾರಿಗೆ ಹೇಳಿಕೆ ಬಗ್ಗೆ ಪರಿಸ್ಥಿತಿ? ಅರೆ ನೀವು ಯೂರಿಯಾ, ಅರಳು ಯೂರಿಯಾ ನೀವು ಬಂದ್ ಮಾಡ್ತೀನಿ ಅಂತಂದ್ರೆ ಸಂಪೂರ್ಣ ನೀವು ಬಂದ್ ಮಾಡಿ ಬೇಡ ಅನ್ನಂಗಿಲ್ಲ. ಒಬ್ರು ಕೊಪ್ಪಳ ಜೆ ಡಿ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ, ಹತ್ತು ಚೀಲ ಹದಿನೈದು ಚೀಲ ಗೊಬ್ಬರ ಹಾಕ್ತಾರೆ ಅಂತ ಹೇಳಿ, ಯೂರಿಯಾ ಹಾಕ್ತಾರೆ ಅಂತ ಸ್ಟೇಟ್ಮೆಂಟ್ ಮಾಡ್ಯಾರ. ಅಲ್ರಿ ಅಧಿಕಾರಿಗಳೇ, ಅದ್ರ ಹತ್ತರಿಂದ ಹದಿನೈದು ಚೀಲ ಯೂರಿಯಾ ಒಂದೇ ಹಾಕ್ತೀವಾ? ಕಾಂಪ್ಲೆಕ್ಸ್ ಪೊಟ್ಯಾಶ್ ಯಾವ್ದು ಹಾಕೋದಿಲ್ಲ? ಯಾಕೆ ತಪ್ಪು ಮಾಹಿತಿ ಕೊಡ್ತೀರಿ? ಇವತ್ತೇನಾಗಿದೆ, ಬಳ್ಳಾರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಅಕ್ಕಿ ಇದು ಬರ್ತಾ ಇದ್ದಂತ ಸ್ಟೇಟ್ಮೆಂಟ್ ಕೊಡ್ತೀರಿ ಯೂರಿಯಾ ಬಳಕೆ. ಅವ್ರು ನೋಡಿದಾರ ಎರಡು ಚೀಲದಿಂದ ಮೂರು ಚೀಲ ಬಳಕೆ ಆಗ್ತದೆ ಯೂರಿಯಾ. ಒಂದು ಎಕರೆಗೆ ಯೂರಿಯಾ ಬಳಕೆ ಆಗೋದು ಎರಡರಿಂದ ಮೂರು ಚೀಲ. ಅದು ಮೂರನೇ ಚೀಲ ಯಾಕೆ ಹೋಗ್ತದೆ ಅಂದ್ರೆ ಏನಾದ್ರೂ ಪ್ರಕೃತಿ ವೈಪರೀತ್ಯ ಆದ್ರೆ ಮೂರನೇ ಚೀಲ ಹೋಗ್ತೈತಿ, ಹಾಕೋದು ಎರಡು ಚೀಲ. ಇನ್ನು ಮಿಕ್ಕಿದ ಕಾಂಪ್ಲೆಕ್ಸ್ ಪೊಟ್ಯಾಶ್ ಎಲ್ಲ ಕಲಬೆರಕೆ ಹಾಕೊಂಡು ಎಂಟರಿಂದ ಹತ್ತು ಹನ್ನೆರಡು ಚೀಲವರೆಗೆ ಹಾಕ್ತಾರೆ. ನೀವ್ ಯಾಕೆ ಯೂರಿಯಾ ಒಂದೇ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾ ಇದ್ರಿ?
ನೀವು ಬಂದು ನೋಡಿರಾ ಯೂರಿಯಾದ ಇಲ್ಲ. ಇವತ್ತು ಆ ಪರಿಸ್ಥಿತಿ ಆಗೋದ್ರಿಂದ ಈ ಭತ್ತದ ಬೆಳೆ ಬರ್ತತೆ. ನೀವು ಮಾಡಿ ಸ್ಟೇಟ್ಮೆಂಟ್ ಇಂದ ನಾಳೆ ನಮ್ ಬೆಲೆ ಬರೋದಿಲ್ಲ. ಅದನ್ನ ಯಾರು ಹೇಳ್ತೀರಿ? ಆ ಜೇಡಿ ಕಟ್ಕೊಡ್ತಾನ ಇದನ್ನ? ನಾಳೆ ಈಗ ಆಲ್ರೆಡಿ ಅರ್ಧ ಕ್ರಾಪ್ ಬಂದಿದೆ, ಇನ್ನ ಅರ್ಧ ಕ್ರಾಪ್ ಬರ್ಸತ್ತೆ, ಏ ನಿಮ್ನೆಲ್ಲ ರಿಜೆಕ್ಟ್ ಆಗ್ತವೆ, ಯಾರು ತಗೊಳೋದಿಲ್ಲ ಅಂತ ನೆಲ್ ತಿಕ್ಕೊಂಡ್ ಬರ್ತಾನಲ್ಲ ಅವ್ನು ಹೇಳ್ತಾನ. ಯಾರು ತಗೋಬೇಕು ಅವನ್ನೆಲ್ಲೋ? ಆ ಜೇಡಿ ತಗಂತಾನ? ಗೊತ್ತಿದೆ ಆತಗ? ಆತ ಅಷ್ಟು ಅಧಿಕಾರ ಇದ್ರೆ ಹೋಗಿ ಸರ್ಕಾರ ಕೇಳಿ ಯೂರಿಯಾ ಬಂದ್ ಮಾಡಪ್ಪ ಅಂತ ಹೇಳಿ ನೋಡೋಣ. ಇಲ್ಲಿ ಯಾಕ ನಮ್ಮ ನಾಲ್ಕು ಪ್ರದೇಶಗಳ ಹೆಸರು ಎತ್ಕೊಂಡು ಯಾಕೆ ಮಾತಾಡ್ಬೇಕಂತ? ಹೌದು, ಯೂರಿಯಾ ಕನ್ಸಂಪ್ಷನ್ ಇದ್ದ ನೆಗೆಟಿವಿಟಿ ಇದೆ ಅಂತ ಹೇಳಿ ಭತ್ತದ್ದೇ ಯಾಕೆ ತಗೋಬೇಕು? ಕಬ್ಬಿಗೆ ಹಾಕೋದಿಲ್ಲ, ಮೆಣಸಿಕಾಯಿಗೆ ಹಾಕೋದಿಲ್ಲ, ಟೊಮೆಟೊಗೆ ಹಾಕೋದಿಲ್ಲ, ಆ ಪಲ್ಯ ಕೂಡ ಹಾಕ್ತದಾರೆ ಇವತ್ತು. ಯಾಕೆ ಕಾರಣದಿಲ್ಲ? ಈ ಭತ್ತದ ನಾಡನ್ನ ಇಲ್ಲಿ ರಾಜ್ಯಕ್ಕೆ ಅತಿ ಹೆಚ್ಚು ನಮ್ಮ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರಿನ ಅತಿ ಹೆಚ್ಚು ರೆವೆನ್ಯೂ ಹೋಗ್ತೈತೆ. ಇದನ್ನೆಲ್ಲ ಬಂದ್ ಮಾಡ್ಬೇಕಂತ ನಿಂತ್ಕೊಳ್ಳೋಣ ಹೇಳಿ ಯಾರು ಹೇಳ್ಬೇಕು ಇವೆಲ್ಲ ಪ್ರಶ್ನೆ? ಯಾರು ಕೇಳಬೇಕು? ಹೋಲಿ ಕೇಂದ್ರ ಸರ್ಕಾರದವ್ರು ಹೇಳ್ತಾ ಇದಾರೆ ಯೂರಿಯಾ ನಾವು ಸಫಿಶಿಯಂಟ್ ರಾಜ್ಯಕ್ಕೆ ಕೊಟ್ಟಿದ್ವಿ ಅಂತ ಹೇಳಿ. ರಾಜ್ಯದಲ್ಲಿ ಹೇಳ್ತಿದ್ರೆ ಆರು ಲಕ್ಷದ ಎಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಬಂದಿದೆ, ಇನ್ನು ಸ್ವಲ್ಪ ಬರೋದಿದೆ ರಸಗೊಬ್ಬರ ತೀರಿಸ್ತೀನಿ. ಮತ್ತೆ ಇಲ್ಲಿ ಯಾಕೆ ಹಾಹಾಕಾರ ಆಗ್ತದೆ ನಮಗೆ ಗೊತ್ತಿಲ್ಲ. ಅದಕ್ಕೆ ಕೃಷಿ ಅಧಿಕಾರಿಗಳು ಬಂದಿದಾರ, ಕೃಷಿ ಅಧಿಕಾರಿಗಳು ಹೇಳ್ಬೇಕಾಗ್ತದೆ ಅದು. ಆಮೇಲೆ ಜೆ ಡಿ ಅವರಿಗೆ, ಎ ಡಿ ಅವರಿಗೆ ಹೇಳಿದ್ರೆ ಸಪ್ಲೈ ಏನೋ ಅವ್ರು ಕೊಡ್ತಿದ್ವಿ ಅಂತ ಲೀಸ್ಟ್ ಎಲ್ಲ ತೋರಿಸ್ತಾ ಇದಾರೆ. ಬಟ್ ಇಲ್ಲಿ ಯಾಕೆ ಜಗಳ ಆಗ್ತದೆ, ಯಾಕೆ ಯೂರಿಯಾ ಸಪ್ಲೈ ಆಗ್ತಾ ಇಲ್ಲ, ಅದ್ರ ವಿವರಣೆ ಕೂಡ ಅವ್ರು ಕೊಡ್ಬೇಕಾಗ್ತದೆ. ಜೊತೆಗೆ ದಯವಿಟ್ಟು ಹೇಳ್ತೀನಿ, ಈಗ ಆಲ್ರೆಡಿ ಅರ್ಧ ಕ್ರಾಪ್ ಬಂದಿದೆ, ಇನ್ನ ಅರ್ಧ ಕ್ರಾಪ್ ಬರೋದಿದೆ. ರೈತರು ಅರ್ಧ ಬಂಡವಾಳ ಹಾಕೊಂಡಿದ್ದಾರೆ. ಸ್ವಲ್ಪ ಏನಾದ್ರು ಬೆಳೆ ವ್ಯತ್ಯಾಸ ಆತಂದ್ರೆ ಇಳುವರಿ ಬರಲ್ಲ. ಈ ಸಂದರ್ಭದಲ್ಲಿ ಏನ್ ಬೇಕು ರಸಗೊಬ್ಬರ ಸಂಪೂರ್ಣ ಲಭ್ಯತೆನ ಕೊಡ್ರಿ. ಜೊತೆಗೆ ಅಧಿಕಾರಿಗಳು ನಮ್ ಕಂಪ್ಲಿ ಭಾಗದ ಸಹಕಾರ ಕೊಡ್ತಾ ಇದಾರೆ. ಇಲ್ಲಿ ಸಹಕಾರ ಕೊಡೋದ್ರ ಜೊತೆಗೆ ಅಲ್ಲಿಂದನೂ ಬರಂಗ್ ಮಾಡ್ರಿ. ಒಬ್ರು ಸ್ಟೇಟ್ಮೆಂಟ್ ಅಂದ್ರೆ ಜೆ ಜೆ ಡಿ ಅವರು ನಮ್ ಸಪ್ಲೈ ಎಲ್ಲ ಕರೆಕ್ಟ್ ಇದೆ, ಇವತ್ತು ಒಂದ್ ರೇಟ್ ಬಂದಿದ್ರಿ, ಎಷ್ಟು ಬೇಕು ನಿಮ್ಗೆ ಸರ್? ಫಸ್ಟ್ ನೀವು ಗೊಬ್ಬರದ ಅಂಗಡಿಗಳಿಗಿಂತ ಮೊದಲು ಕೋಆಪರೇಟಿವ್ ಸೊಸೈಟಿಗಳು ಕೊಡ್ರಿ. ಸೊಸೈಟಿಗಳು ಫುಲ್ ಕೊಡ್ರಿ. ಸೊಸೈಟಿಯಿಂದ ರೈತರಿಗೆ ಆಗ್ತದೆ. ಯಾಕಂದ್ರೆ ಸೊಸೈಟಿಗಳು ಬೆಳೆದ್ರೆ ರೈತರು ರೈತರು ಸೊಸೈಟಿ, ಅದು ಸೊಸೈಟಿ ಬೆಳೆದ್ರೆ ರೈತರು ಬೆಳೆದಂಗೆ ಆಗ್ತದೆ. ಗೊಬ್ಬರದ ಅಂಗಡಿ ಹೇಳಿದ್ರೆ ಎರಡು ನೂರ ಅರವತ್ನಾಲ್ಕು ರೂಪಾಯಿಗಿಂತ ಜಾಸ್ತಿ ಮಾರಬಾರ್ದು ಯೂರಿಯಾ ಅಂತೇಳಿ ಸ್ಟ್ಯಾಂಡರ್ಡ್ ರೇಟೇ ಸರ್ಕಾರದಿಂದ ಇದೆ. ಇವತ್ತು ಎರಡ್ನೂರ ಎಂಬತ್ತು ಮಾಡ್ತಾರೆ, ಮುನ್ನೂರು ಮಾಡ್ತಾ ಇದಾರೆ, ಮುನ್ನೂರ ಐವತ್ತು ಮಾಡ್ತಾ ಇದಾರೆ. ನಿನ್ನೇನೋ ಹೊಸ ವಿಚಾರ, ಏ ಐನೂರು ರೂಪಾಯಿ ಕೊಡ್ತೀನಿ ಹಂಗಂದ್ರೆ ಪಾಪ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ತಾರೆ. ಯಾರು ಕೇಳ್ಬೇಕು ಇದನ್ನೆಲ್ಲ? ದಯವಿಟ್ಟು ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದೀವಿ. ಇದನ್ನ ರೆಕಾರ್ಡ್ ಮಾಡಿ ಕಂಪ್ಲೇಂಟ್ ಕೊಡಂತ, ರೆಕಾರ್ಡ್ ಮಾಡಿ ಕಂಪ್ಲೇಂಟ್ ಕೊಡಂಗಿದ್ರೆ ನಾನು ಈ ಜಾಬ್ ಬಿಟ್ಟು ನಾನು ಅವ್ರ ಜಾಬಿಗೆ ಬಂದ್ಬಿಡ್ತೀನಿ. ಕಂಪ್ಲೇಂಟ್ ನಾವು ಬಾಯಿಂದ ಹೇಳ್ಬೋದು, ಅವ್ರು ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ ವಿವರಣೆ ಕೊಡ್ಬೇಕಾಗ್ತದೆ. ಆ ವಿವರಣೆ ಮಾಡಿದ್ಮೇಲೆ ಹೇಳ್ಬೇಕು ಹಿಂಗಾಗೈತೆ ಹಿಂಗಿಲ್ಲ ಅಂತ ಹೇಳಿದ್ರೆ ಪಬ್ಲಿಕ್ಕಿಗೆ ಗೊತ್ತಾಗ್ತದೆ. ಸ್ಟೇಟ್ಮೆಂಟ್ ಮಾಡೋದು ಏನು ಹೇಳೇ ಇಲ್ಲ. ಈಗ ಅವರು ಕಂಪ್ಲೇಂಟ್ ಕೊಟ್ರೆ ಅಂದ್ರೆ ಇಲ್ಲಿ ಊರಲ್ಲಿ ಎದ್ರ ಬದ್ರ ನೋಡಿ ಕಂಪ್ಲೇಂಟ್ ಕೊಡಕ್ಕಾಗ್ತದ? ಈಗ ರೈತರ ಪರ ಹೋರಾಟ ಮಾಡ್ತಾರೆ, ರೈತರು ಹಿಂಗೆ ತೊಂದರೆ ಐತೆ ಅಂತ ಹೇಳ್ಬೋದು. ತೊಂದರೆ ಇರೋದನ್ನ ಅವ್ರು ನಿವಾರಣೆ ಮಾಡೋ ಅಧಿಕಾರ ಅವ್ರಿಗೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮನಗಂಡು ಯೂರಿಯಾದನ್ನ ಶಾರ್ಟೇಜ್ ಆಗಿರ್ತಕ್ಕಂಥನ ದಯವಿಟ್ಟು ಅದನ್ನ ಪೂರೈಕೆ ಮಾಡಿ. ಈಗ ಕೃಷಿ ಅಧಿಕಾರಿಗಳು ಮತ್ತೆ ಮಾನ್ಯ ತಹಸೀಲ್ದಾರರು ಕೂಡ ಬಂದಿದ್ದಾರೆ. ದಯವಿಟ್ಟು ಕೃಷಿ ಅಧಿಕಾರಿಗಳು ಸಪ್ಲೈ ಎಷ್ಟೈತೆ, ಯಾಕೆ ಹಿಂಗಾಗ್ತದೆ, ಸ್ವಲ್ಪ ಅದ್ರ ಒಂದು ಎರಡು ಮಾತುಗಳನ್ನ ಹೇಳ್ಬೇಕು, ವಿವರಣೆ ಕೊಡ್ಲಿ. ತದನಂತರ ತಹಸೀಲ್ದಾರರಿಗೆ ಮನವಿಯನ್ನ.
ಎಂ ಆರ್ ಪಿ ರೇಟ್ ಬಗ್ಗೆ ಯಾವುದೇ ಸೂಕ್ತ ಕ್ರಮ ಯಾರೂ ತಗೊಳ್ತಾ ಇಲ್ಲ. ಸಹಕಾರ ರಂಗದಲ್ಲಿ ಎಲ್ಲ ಬೇರೆ ಅಂಗಡಿ ಪ್ರೈವೇಟಲ್ಲಿ ಗೊಬ್ಬರ ಗೊಬ್ಬರವನ್ನು ದುಬಾರಿ ರೇಟಿಗೆ ಮಾರ್ತಿದ್ರು, ಬಿಲ್ಲು ಕೊಟ್ಟರು ಕೂಡ ಇದಕ್ಕೆ ಕಾನೂನು ಕ್ರಮ ಸೂಕ್ತ ಕ್ರಮ ತಾಣಿಲ್ಲ. ಆದಷ್ಟು ಬೇಗ ಇದಕ್ಕೆ ಇದು ನ್ಯಾಯಯುತವಾಗಿ ಕೊಡಿಸ್ಬೇಕು. ಸಹಕಾರ ರಂಗದ ಎಲ್ಲ ರೈತರಿಗೆ ಸಿಗಬೇಕಂತ ನನ್ನ ಮನವಿ ಮಾಡಿ ಬಂತು ವಿನಂತಿ.
ಉದ್ಭವ ಗಣೇಶ್ ದೇವಸ್ಥಾನದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ವರೆಗೆ ಇವತ್ತು ಪಾದಯಾತ್ರೆ ಮೂಲಕ ಒಂದು ಬೃಹತ್ ಪಾದಯಾತ್ರೆನ ಹಮ್ಮಿಕೊಂಡಿದ್ದೀವಿ. ಈ ಪಾದಯಾತ್ರೆ ಹಮ್ಮಿಕೊಳ್ಳಕ್ ಕಾರಣ ಏನಪ್ಪಾ ಅಂದ್ರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸರಿಯಾದ ರೀತಿ ರೈತರಿಗೆ ರಸಗೊಬ್ಬರ, ಯೂರಿಯಾ ಯೂರಿಯಾ ಮತ್ತು ರಸಗೊಬ್ಬರಗಳನ್ನು ಸರಿಯಾದ ರೀತಿ ಒಂದು ಕೊಡ್ತಾ ಇಲ್ಲ. ಪ್ರೈವೇಟ್ನವ್ರಿಗೆ ಆದ್ಯತೆ ಕೊಡ್ತಾ ಇದೆ ಈ ಸರ್ಕಾರ. ಪ್ರೈವೇಟ್ನಾಗ ಹೋದ್ನಪ್ಪ ಅಂದ್ರೆ ನಾನ್ನೂರ ಐವತ್ತು ರೂಪಾಯಿಲಿಂದ ಐದು ನೂರು ರೂಪಾಯಿವರೆಗೆ ಯೂರಿಯಾ ರೇಟು. ಇದೇ ಸೊಸೈಟಿಯಾಗ ಹೋದ್ನಪ್ಪ ಅಂದ್ರೆ ಎರಡ್ನೂರ ಎಪ್ಪತ್ತು ರೂಪಾಯಿಂದ ಎಂಬತ್ತು ರೂಪಾಯಿ, ಎರಡ್ನೂರ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಕೊಟ್ರೆ ನಮ್ಗೆ ರೈತರಿಗೆ ಅನುಕೂಲ ಆಗುತ್ತೆ. ಅಲ್ಲಿ ಸಿಗ್ತಾ ಇಲ್ಲ, ಪ್ರೈವೇಟ್ನಾಗ ಹೋದ್ರೆ ಸಿಗ್ತೈತೆ. ಅಂದ್ರೆ ಇವರು ಸರ್ಕಾರದವ್ರು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಪ್ರೈವೇಟ್ನವ್ರಿಗೆ ಆದ್ಯತೆ ಕೊಡ್ತಾ ಇದಾರ, ಪ್ರೈವೇಟ್ನವ್ರಿಗೆ ಈ ರಸಗೊಬ್ಬರನ ಪೂರೈಸ್ತಾ ಇದಾರ ಅಂತೇಳಿ ಆ ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ನಾನು ಆರೋಪ ಮಾಡ್ತಾ ಇದ್ದೀನಿ ನೇರವಾಗಿ. ಕೃಷಿ ಮಂತ್ರಿಗಳಾದಂತ ಚಲುವರಾಯ ಸ್ವಾಮಿಯವರು, ನಮ್ಮ ರಾಜ್ಯ ಕೃಷಿ ಮಂತ್ರಿಗಳಾದಂತ ಚಲುವರಾಯ ಸ್ವಾಮಿಯವರು ಮತ್ತು ಕೇಂದ್ರ ಕೃಷಿ ಮಂತ್ರಿ ಆದಂತ ಶಿವರಾಜ್ ಚೌಹಾಣ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರ ಹೇಳ್ತಾ ಇದ್ದೀನಿ. ಧಿಕ್ಕಾರ ಹೇಳಕ್ ಕಾರಣ ಏನಪ್ಪಾ ಅಂದ್ರೆ, ಸರಿಯಾದ ರೀತಿ ನಮ್ಮ ರೈತರಿಗೆ ಸ್ಪಂದಿಸ್ತಾ ಇಲ್ಲ ಸರ್ ರಸಗೊಬ್ಬರವನ್ನು ಕೊಟ್ಟು. ಇವರು ಇದ್ರು ಅಷ್ಟೇ, ಹೋದ್ರು ಅಷ್ಟೇ, ಇದ್ದವರು ಇರೋದಕ್ಕಿಂತ ರಾಜೀನಾಮೆ ಕೊಟ್ಟು ಹೋಗೋದೇ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಮಾನ್ಯ ಚಲುವರಾಯ ಸ್ವಾಮಿ ಅವರೇ, ನಿಮ್ಗೆ ನಾವು ಬಂದು ಮನವಿ ಕೊಟ್ಟಿದ್ದೀವಿ, ನೀವು ಭತ್ತ ಖರೀದಿ ಕೇಂದ್ರ ತೆಗಿಬೇಕು ಅಂತೇಳಿ, ಅದಕ್ಕೂ ಸ್ಪಂದಿಸಿಲ್ಲ. ನೀವು ಬರೀ ನಾಮಕವಾಸ್ತ ಮಾತ್ರ ಕೃಷಿ ಮಂತ್ರಿ ಇದ್ರಿ, ಕೆಲಸ ಮಾಡಕ್ಕೆ ನೀವು ಲಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈಗಾದ್ರೂ ನಮ್ಮ ರೈತರ ಬಗ್ಗೆ ಒಲವು ತೋರಿಸ್ರಿ. ಒಂದು ವೇಳೆ ನಮ್ಮ ರೈತರ ಬಗ್ಗೆ ನಿಮ್ಗೆ ಏನಾರ ಕಾಳಜಿ ಇಲ್ಲ ಅಂದ್ರೆ ನೀವು ಉಪವಾಸ, ನಾವು ಉಪವಾಸ. ನಾ ನೀವು ನಿಮ್ಮ ಹತ್ರ ಇರೋ ದುಡ್ಡು ನೀವು ತಿನ್ನಲ್ಲ, ನಿಮ್ಮ ಹತ್ರ ಇರೋಂಥ ಅಧಿಕಾರ ನೀವು ತಿನ್ನಕ್ಕಾಗಲ್ಲ. ನಮ್ಮ ರೈತರು ಬೆಳೆದಿರೋಂಥ ಏನು ಕಾಳು ಧಾನ್ಯ ಇದಾವೆ ಅದನ್ನು ಮಾತ್ರ ತಿನ್ನಕ್ ಸಾಧ್ಯ ಒಬ್ಬ ಮನುಷ್ಯ. ನೀವು ಮರೆತು ಕುಂತ ಇದ್ರಿ, ರೈತರನ್ನ ನೀವು ಮರ್ತೀರಿ ಅಂತಂದ್ರೆ ಎಲ್ಲರೂ ಉಪವಾಸ ಸಾಯ್ಬೇಕಾಗತ್ತೆ. ಆದಷ್ಟು ಬೇಗ ನಮ್ಮ ರೈತರಿಗೆ ರಸಗೊಬ್ಬರ ಕೊಡ್ಬೇಕು, ಇಲ್ಲ ಅಂದ್ರೆ ಕಂಪ್ಲಿ ಅಲ್ಲ, ಇಡೀ ರಾಜ್ಯ ಮಟ್ಟದಲ್ಲಿ ಈ ಒಂದು ಹೋರಾಟಗಳನ್ನ ಹಮ್ಮಿಕೊಳ್ಬೇಕಾಗತ್ತೆ ಅಂತ ಹೇಳಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಜವಾನ್ ಇಲ್ಲ ಅಂತ ಹೇಳಿ.
ರಸಗೊಬ್ಬರದ ಎಲ್ಲಿ ಬಂದತ್ತಪ್ಪ? ಇಡೀ ರಾಜ್ಯದಲ್ಲಿ ಎಲ್ಲಿ ಗಲಾಟೆ ಬಂದೈತೆ. ರಸಗೊಬ್ಬರ ಯಾರು ಯಾರಿಂದ ಯಾರಿಗೆ ಬರಬೇಕು, ಯಾರಿಂದ ಯಾರಿಗೆ ಕೊಡ್ಬೇಕಂತ ಇದು ಗೊತ್ತೇ ಆಗ್ತಾ ಇಲ್ಲ. ಇದು ರಸಗೊಬ್ಬರ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಬಿಜೆಪಿ ಹೋರಾಟ ಮಾಡ್ತಾರ, ಕಾಂಗ್ರೆಸ್ ಹೋರಾಟ ಮಾಡ್ತಾರೆ.
ಹಾ
ಇದು ಕೊಡ್ತಕ್ಕಂಥದ್ದು ಯಾರು ಕೊಡ್ಬೇಕು?
ಬಾ ಬಾ
ಇವತ್ತು ಅನ್ಯಾಯ ಆಗ್ತಿರೋದು ಇವತ್ತು ರೈತರಿಗೆ.
ಹಾ
ಇವತ್ತೇನು ಬೀದರಿಂದ ಬಂದು ಇವತ್ತು ರ್ಯಾಲಿ ಮೂಲಕ ಬಂದು ಇವತ್ತು ನಿಂತು ಕೇಳ್ತಾ ಇದಾರೆ.
ಹಾ ಹಾ ಬರ್ರಿ
ಇವ್ರು ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ ನಮಗೆ.
ಬರ್ರಿ.
ಕಾಂಗ್ರೆಸ್ ಅವರು ಸ್ಟ್ರೈಕ್ ಮಾಡ್ತಾರೆ, ರೈತರು ಗೊಬ್ಬರ ಕೊಡ್ಬೇಕಂತ, ಬಿಜೆಪಿ ಮಾಡ್ತಾರೆ. ಇದು ಗೌರ್ಮೆಂಟ್ ಯಾರ್ದು? ರಾಜ್ಯ ಗೌರ್ಮೆಂಟ್ ಇಂದ ಅಥವಾ ಕೇಂದ್ರ ಗೌರ್ಮೆಂಟ್ ಇಂದ ರಸಗೊಬ್ಬರದ್ದು? ಈ ರೈತರಿಗೆಲ್ಲ ಆ ಆಟದಾರಿ ತಪ್ಪದಂಗ ಆಗ್ಬಿಡುತ್ತೆ. ಇವತ್ತು ರಸಗೊಬ್ಬರ ಇವತ್ತು ಒಂದೊಂದು ರೇಟ್ ಏನೇನೈತೆ ಅಂತ ಕೇಳ್ರಿ, ಹದಿನೆಂಟು ನೂರು ರೂಪಾಯಿ ಒಂದು ಚೀಲ ಕಾಂಪ್ಲೆಕ್ಸ್, ಹದಿಮೂರು ಹದಿನಾಲ್ಕು ನೂರು ರೂಪಾಯಿ ಒಂದು ಚೀಲ ಕಾಂಪ್ಲೆಕ್ಸ್, ಇನ್ನೂರ ಎಂಬತ್ತು ರೂಪಾಯಿ ಇರೋ ಕಾಂಪ್ಲೆಕ್ಸ್ ಯೂರಿಯಾನ ಅವ್ರಿಗೆ ಸಿಕ್ಕ ಬೇಕಾಬಿಟ್ಟಂಗೆ ಮಾರ್ತಾರೆ ಬಿಡು, ಇಲ್ಲ ಕೊಟ್ಬಿಡ್ತಾರೆ. ಈಗ ಇಲ್ಲದಕ್ಕ ರೈತರು ನಾವು ಮೂಕರು ಕುರುಗಿದ್ದಂಗ ತಗೊಂಡ್ ತಂದು ಹೋಗ್ಬಿಡ್ತಾರೆ ಅಂತ ಅವ್ರು ಕೊಡ್ತಾ ಇದ್ದಾರೆ. ಇದು ಗಮನ ಯಾರಿಗಾರಿರ್ಬೇಕು? ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಏನ್ ಮಾಡ್ತದನ? ಇದಕ್ಕೆಲ್ಲ ಹೊಣೆ ರಾಷ್ಟ್ರೀಯ ಹಾಕಲ್ಲಪ್ಪ. ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಆ ಟೀಚರ್ ಗಮನ ತಗೋಬೇಕಾಗಿತ್ತು. ನಾವು ಮನವಿ ಕೊಟ್ಟಿವಿ, ಕಂಪ್ಲೇಂಟ್ ತಾಲೂಕಲ್ಲಿ ಮನವಿ ಕೊಟ್ಟಿವಿ, ಆ ಜೆಡಿಯವ್ರಿಗೆ ಮನವಿ ಕೊಟ್ಟಿವಿ. ಕೆಲವು ಹಳ್ಳಿ ಭಾಗದಲ್ಲಿ ಹೆಚ್ಚಿನ ರೇಟ್ ಯಾಕೆ ಮಾರ್ಯಾರ, ಮಾರಿದು ಬಿಲ್ ಕೊಟ್ಟಾರ. ಆ ಬಿಲ್ ಕೊಟ್ರೆ ಯಾಕಂತ ಖಂಡನೆ ಮಾಡಂತ ಇವತ್ತು ಆಫೀಸರ್ಗಾಗಿ ದಾಖಲೆ ಮೂಲಕ ಕೊಟ್ರೆ ಕ್ರಮ ಕೈಗೊಳ್ತಂತ ಇವತ್ತು ಕ್ರಮ ತಗೊಂತಿಲ್ಲ. ಅವ್ರ ಕ್ರಮ ಕೈಗೊಳ್ತೀನಿ ಬರೀ ನೀವು ಆ ತನಿಖೆ ಮಾಡ್ತೀವಿ, ತನಿಖೆ ಮಾಡೋದಲ್ಲ, ಮೊದ್ಲು ಅಂಗಡಿ ಬೀಗ ಹಾಕೋದನ್ನ. ಯಾವ ತಪ್ಪು ಬರ್ದವ್ರು ಅಂಗಡಿ ಬೀಗ ಹಾಕಿ ಎಲ್ಲರದೆಲ್ಲ ತಪ್ಪು ಮಾಡ್ತಾರ. ತಪ್ಪು ಮಾಡಿ ನಿಂತ ಅಂಗಡಿ ಮಾಡತ್ತಂತೇಳಿ ನೇರವಾಗಿ ಆರೋಪ ಮಾಡಿ ನೇರವಾಗಿ ಕೊಟ್ಟು ಇವತ್ತು ಹಾಕಿನವ್ರಿಗೆ ಜೆಡಿ ಕ್ರಮ ತಗೊಂಡಿಲ್ಲ, ಡಿ ಸಿ ಯಾಕೆ ಕ್ರಮ ತಗೊಂಡಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾರ, ಅವ್ರು ಎಲ್ಲಾರು ಅಂತ ಹೇಳ್ತದೆ. ಇಡೀ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಜಿಲ್ಲೆದಾಗಿದ್ದು ಕಾರ್ಯಕ್ರಮ ಎಲ್ಲರಿಗೂ ಕೊಡ್ಬೇಕು, ರೈತರಿಗೆ ಸಾಮಾನ್ಯ ಜನಕ್ಕೆ ನ್ಯಾಯವನ್ನು ಅವರು ಜಿಲ್ಲೆದಾಗ ಜಿಲ್ಲೆ ಕಾಣ್ತಾ ಇಲ್ಲ. ಜಿಲ್ಲೆಗೆ ಮೂರು ತಿಂಗಳ ಎರಡು ದಿವಸ ಮೂರು ದಿವಸ ಕಾಣ್ತಾರ. ಜಿಲ್ಲೆದಾಗ ಕನಿಷ್ಠ ಜಿಲ್ಲಾ ಉಸ್ತುವಾರಿ ಅಂದ್ರೆ ಒಂದು ತಿಂಗಳಾಗ ಇಪ್ಪತ್ತೈದು ದಿವಸ ಇಲ್ಲೇ ಇರ್ಬೇಕು ಅವರು ಸಚಿವರಾದವರು, ಇದ್ದು ನಡೆಸ್ಬೇಕು. ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಲಿ, ಇನ್ನೊಬ್ರು ನಮ್ಮ ಜಿಲ್ಲೆದಾಗಿರೋರು ಯಾರನ್ನು ತಗೊಂತಾರ. ಅವ್ರು ನೇರವಾಗಿ ಇಪ್ಪತ್ತೈದು ದಿವಸ ಇಲ್ಲೇ ಇದ್ದು ರೈತರ ಬೇಡಿಕೆ ಏನೈತೆ, ಜನಗಳ ಬೇಡಿಕೆ ಐತಂದ್ರೆ ಈಡೇರಿಸ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ತಕ್ಷಣವಾಗಿ ಇದನ್ನ ರೈತರಿಗೆ ಪೂರ್ವ ಮಾಡಲೇಬೇಕು. ರಸಗೊಬ್ಬರ ರೇಟಿನ ಬಗ್ಗೆ ಆಗಲಿ, ಕಣ್ಣಿರೋದಕ್ಕೆ ಇವತ್ತು ಗೊಬ್ಬರ ಐತೆ ಐತೆ ಎಲ್ಲ ಐತಂದ್ರು ಇಲ್ಲ ನೂರ ಹತ್ತು ಚೀಲ ಬಂದತ್ತಂತ ಹೇಳಾರ. ಇವತ್ತು ನಮ್ಮ ಮಾರ್ಕೆಟ್ ಸೊಸೈಟಿಯಾಗ ಒಬ್ರಿಗೆ ಎರಡು ಚೀಲ ಕೊಡಕಲ್ಲ. ಇವತ್ತು ಫೈಟ್ ಮಾಡ್ರ, ನಿನ್ನೆ ಜಗಳ ಮಾಡ್ರ. ಆ ಕೆಲಸ ಮಾಡೋದು ಅಧಿಕಾರಿಗೆ ಬಾಯಿ ಸಿಕ್ಕಂಗೆ ಬೈದ ರೈತರು, ನೀನಾ ಗೊಬ್ಬರ ಕೊಡ್ತಂತ ಇಂಥ ಸ್ಥಿತಿ ಬರ್ಬೇಕಾದ್ರೆ ಅವ್ರಿಗೆ ನಿದ್ದೆ ಮಾಡ್ತಾನ. ಇಷ್ಟ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ನಿದ್ದೆ ಮಾಡ್ತಾನ. ಅವ್ರಿಗೆ ಗೊತ್ತ ಗಮನಕ್ಕಿಲ್ಲ. ಇಡೀ ರಾಜ್ಯದಲ್ಲೇ ಐತೆ, ನಮ್ಮ ಜಿಲ್ಲೆ ಏನ್ ಮಾಡ್ತಾನ ಅವ್ರು ಗೊತ್ತಾಗಲ್ಲ ಅವ್ರಿಗೆ.
ಬಿರಿಯಾನಿ ಬಿರಿಯಾನಿ ತಿನ್ ಮಕ್ಕಳೇನ.
ಡಿ ಸಿ ಡಿ ಸಿ ಗಮನಕ್ಕೆ ತಂದಿವಿ, ಜೆ ಡಿ ಅವ್ರ ಗಮನಕ್ಕೆ ತಂದ್ವಿ. ಕೂಡಲೇ ನಾವು ಯಾವ ಅಂಗಡಿ ನಾವು ಆರೋಪ ಮಾಡ್ತೀವಿ ರೈತರಲ್ಲ, ಅಂಗಡಿ ಮೊದಲು ಬೀಗ ಹಾಕ್ಲಿ, ಆಮೇಲೆ ಮುಂದೆ ನೋಡಂದ್ರೆ ಅವ್ರಿಗೆ ಬೇಕಾಬಿಟ್ಟಿ ಮಾರಕ ಅನುಕೂಲ ಆಯ್ತಾ? ಇವತ್ತು ಹದಿನೆಂಟು ರೂಪಾಯಿ ಚೀಲ ಕಾಂಪ್ಲೆಕ್ಸ್ ಅಂದ್ರೆ ನಲ್ವ ಐವತ್ತು ಕೆ ಜಿಗೆ, ಈಗ ನಲವತ್ತೈದು ಕೆ ಜಿ. ಇವತ್ತು ಇನ್ನೂರ ನಲ್ವ ಇನ್ನೂರ ಎಂಬತ್ತು ರೂಪಾಯಿ ಇರೋದನ್ನ ಮುನ್ನೂರ ಐವತ್ತು ಮುನ್ನೂರು ರೂಪಾಯಿ ಸಿಕ್ಸ್ ರೂಪಾಯಿ ಮಾರ್ತತ್ರ. ಆ ಇವತ್ತು ಒಂದು ಚೀಲ ನೆಲ್ಲಿನ ಬೆಲೆ ಏನೈತೆ, ಎಪ್ಪತ್ತೈದು ಕೆ ಜಿಗೆ ಹದಿಮೂರು ರೂಪಾಯಿ ಕೇಳೋರಿಲ್ಲ, ಹದಿನೆಂಟುನೂರು ರೂಪಾಯಿ ಇವತ್ತು ಐವತ್ತು ಕೆ ಜಿ ರಸಗೊಬ್ಬರ ಕೊಡ್ಬೇಕು. ಇದು ಲಾಸ್ ಯಾರು ಕಟ್ಕೊಂತಾರ? ಸರ್ಕಾರ ಕಟ್ಕೊಡ್ತದ? ಇವತ್ತು ರೈತರಿಗೆ ಯಾರು ಕಟ್ಕೊಡ್ತಾ? ಅವರು ಸರ್ಕಾರಕ್ಕೆ ನಾಳೆ ಏನೋ ಬೆಳೆ ಪರಿಹಾರ ಅಂದ್ರೆ ಎಕರೆಗೆ ಎರಡು ಸಾವಿರ ಇಲ್ಲ ನಾಲ್ಕು ಸಾವಿರ ಆಗ್ತದ. ಅವ್ರ ಹೊಟ್ಟೆ ತುಂಬತೈತ? ಅವ್ರ ಹೊಟ್ಟೆ ತುಂಬಿಸಿ ಮುಖಾಗಿ ಮಾಡ್ತಾರ ಸರ್ಕಾರ. ಇವತ್ತು ಯಾರು ಐತಿ ನನಗೆ ಈ ರೈತ ತಪ್ಪಾಯ್ತು ಅಂತೆಲ್ಲ ರೈತರಿಗೆ ಗೊಬ್ಬರ ಎಲ್ಲಿದ್ದು ಬರ್ತದಂತ ಪೂರೈಕೆ ಗೊತ್ತಿದ್ರು ನಾವು ಮಾತಾಡೋದು. ಇವತ್ತು ಇದು ಯಾರ ಜವಾಬ್ದಾರಿ ಐತೆ ಅಂತ ಇವಾಗ ನಾವು ಅಧಿಕಾರಿಗಳು ಅರ್ಥ ಮಾಡ್ಕೊಂಡು ನಮಗೆ ಪೂರೈಸ್ಬೇಕು. ಬಿಜೆಪಿ ಅವರು ಸ್ಟ್ರೈಕ್ ಮಾಡಿದ್ರು ಇಡೀ ರಾಜ್ಯದೊಳಗ. ಅವ್ರು ಏನಂತ ಬಟ್ ಕೇಂದ್ರ ಸರ್ಕಾರದ ಸತತ ಕೊಡ್ಬೇಕಂತ ರಾಜ್ಯ ಗೌರ್ಮೆಂಟ್ ರಾಜ್ಯ ಸರ್ಕಾರದವ್ರು ಇವ್ರು ಬಂದ್ ಯಾರನ್ನ ಕೇಳ್ಬೇಕು ನಾವು? ನಮಗೆ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು, ಜಿಲ್ಲಾ ಡಿ ಸಿ ಅವರು ನಮಗೆ ಬೇಗನೆ ನಮ್ಮ ಬಳ್ಳಾರಿ ಜಿಲ್ಲೆ ಒಳಗೆ ನಮಗೆ ಎಷ್ಟು ಲಭ್ಯತೆ ಐತೆ ಅಷ್ಟು ಮಾಡಲೇಬೇಕು. ನಾವೇನು ಉಗ್ರ ಹೋರಾಟ ಆಗ್ತದೆ. ಆ ಅಂಗಡಿ ಬೀಗ ಹಾಕ್ಲಿದ್ರೆ ಇವತ್ತಿಲ್ಲ ನಾಳೆ ಸೋಮವಾರ ಗಡುವು ಕೊಟ್ಟಿವಿ. ಯಾವ ಅಂಗಡಿ ಅಂತೇಳಿ ಲಿಖಿತವಾಗಿ ಒಂದು ಜೆಡಿಯವ್ರಿಗೆ ಮನವಿ ಕೊಟ್ಟಿವಿ. ಆ ಅಂಗಡಿ ಬೀಗ ಹಾಕಿದ್ರೆ ಸೋಮವಾರ ಸೋಮವಾರದೊಳಗೆ ಲಿಖಿತವಾಗಿ ಈಗ ಹಾಕಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಅಲ್ಲ, ಅಮರಣ ಸತ್ಯಾಗ್ರಹ ಕುಂದಿರ್ತೀವಿ. ಇವತ್ತು ತಾಲೂಕಿನಾಗ ಯಾವುದೇ ಗ್ರಾಮದಲ್ಲಾಗಲಿ, ಯಾವುದೇ ಇದರಲ್ಲಾಗಲಿ, ಇವತ್ತು ಕಂಪ್ನಿಯಲ್ಲಾಗಲಿ ಆಮರಣ ಸತ್ಯಾಗ್ರಹ ಇದೇ ರೈತ ಸಂಘ ಎಲ್ಲ ಕದ್ದು ಕುಂದಿರ್ತೀವಿ ಅಂತೇಳಿ ಈ ವೇದಿಕೆ ಮೂಲಕ ಎಲ್ಲರಿಗೂ ಹೇಳ್ತೀನಿ. ಈ ಒಂದು ಎರಡು ಮಾತು.
ನಮ್ಮ ಕಂಪ್ಲಿ ತಾಲೂಕಿಗೆ ಸಂಬಂಧಪಟ್ಟಂತೆ ಇವತ್ತು ಇವತ್ತು ಮತ್ತು ನಾಳೆ, ಇವತ್ತು ನಿನ್ನೆ ನಿನ್ನೆ ಅರವತ್ತೆರಡು ಮೆಟ್ರಿಕ್ ಟನ್ ಅಷ್ಟು ಯೂರಿಯಾ ಸರಬರಾಜಾಗಿದೆ. ಇವತ್ತು ಕೊಪ್ಪಳದಿಂದ ನಲವತ್ತು ಮೆಟ್ರಿಕ್ ಟನ್ ಗೋರ್ಮೆಂಟಲ್ದು ಯೂರಿಯಾ ಸಪ್ಲೈ ಆಗುತ್ತೆ. ಮತ್ತು ನಮ್ಮ ಬಳ್ಳಾರಿಯಿಂದ R C F urea supply ಆಗ್ತಾ ಇದೆ, ಅದು ನೂರ ತೊಂಬತ್ತು ಮೆಟ್ರಿಕ್ ಟನ್ ಅಷ್ಟು ಸಪ್ಲೈ ಆಗುತ್ತೆ. ಟೋಟಲ್ಲು ಈ ಮೂರು ದಿನದಲ್ಲೇ ಇನ್ನೂರ ತೊಂಬತ್ಮೂರು ಮೆಟ್ರಿಕ್ ಟನ್ ಅಷ್ಟು ಯೂರಿಯಾ ಸಪ್ಲೈ ಆಗ್ತಾ ಇದೆ ಕಂಪ್ಲಿ ತಾಲೂಕಿಗೆ ಅಲೋನ್.
ಕಂಪ್ಲಿ ತಾಲೂಕು. ಇದು three days, next three days ಇವತ್ತೇ ಬರ್ತದೆ.
ಇವತ್ತು ಇವತ್ತೇ ಬರುತ್ತೆ, ಇವತ್ತೇ ಕೊಪ್ಪಳದಿಂದ ನಲವತ್ತು ಮೆಟ್ರಿಕ್ ಟನ್ ಬರುತ್ತೆ. Plus R C F urea ಅದು ನೂರ ತೊಂಬತ್ತೊಂದು ಮೆಟ್ರಿಕ್ ಟನ್ ಬರುತ್ತೆ. ಅದರಲ್ಲಿ ಐವತ್ತೈದರಿಂದ ಅರವತ್ತು ಮೆಟ್ರಿಕ್ ಟನ್ ಸೊಸೈಟಿಗಳಿಗೆ ಬರ್ತದೆ. ದೇವಲಾಪುರ ಸೊಸೈಟಿಗೂ ಬರ್ತದೆ, ದೇವಸಮುದ್ರಕ್ಕೂ ಬರುತ್ತೆ, ಸುಗ್ಗಿನಹಳ್ಳಿ ಅಲ್ವಾ, ಸೋಣ ಅಲ್ಲ ಸಾಣಾಪುರಕ್ಕೂ ಬರುತ್ತೆ,
ಕಂಪ್ಲಿ ಕಂಪ್ಲಿ ಸುಗ್ಗನಹಳ್ಳಿ, ಸುಗ್ಗನಹಳ್ಳಿ, ಎಮ್ಮಿಗನೂರು, ಕಂಪ್ಲಿ,
ಎಮ್ಮಿಗ್ನೂರ್ಗೂ ಬರುತ್ತೆ, ಹಂಪದೇವನಹಳ್ಳಿಗೂ ಬರುತ್ತೆ. ಎಲ್ಲ ಕಡೆಗೆ ರಾಮಸಾಗರಕ್ಕಿಲ್ಲ, ನಾಳೆ ವ್ಯವಸ್ಥೆ ಮಾಡ್ತೀವಿ.
ರಾಮಸಾಗರ,
ಅಲ್ಲ ಶ್ರೀರಂಗಪುರಮ ಅದು ಯಾವ್ದೋ ರಾಮ್ ಅಲ್ಲ, ಎಲ್ಲ ಕಡೆಗೂ ಎಲ್ಲ ಕಡೆಗೂ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಶ್ರೀರಾಮರಂಗಪುರ.
ನಾನು ಹೇಳೋದು ಪೂರ್ತಿ ಕೇಳಿ.
ಅವ್ರು ಕೊಟ್ಟ ಮೇಲೆ ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ.
ಆಮೇಲೆ ಆಗ ಆಗಸ್ಟ್ ಒಂದರಿಂದ ಐದನೇ ತಾರೀಕುವರೆಗೆ ನೂರ ಹನ್ನೆರಡು ಟನ್ ಬಂದಿದೆ.
ಅಪೋದನಲ್ಲಿ ಬರ್ತಾನೆ ಸರ್.
ಪ್ಲಸ್ ಇವತ್ತಿಂದು ಇನ್ನೂರ ತೊಂಬತ್ಮೂರು, ಇಲ್ಲಿವರೆಗೂ ಒಂದು ನಾನ್ನೂರು ಟನ್ ಸನೇಕ ಆಗುತ್ತೆ. ಪ್ಲಸ್ ನಾವು ಏಪ್ರಿಲಿಂದ ಜುಲೈವರೆಗೆ ತಗೊಂಡಾಗ ನಮ್ಮಲ್ಲಿ ಒಂದು ಹದಿನೇಳುನೂರು ಮೆಟ್ರಿಕ್ ಎರಡು ಸಾವಿರದ ಏಳ್ನೂರ ಮೂವತ್ತೇಳು ಮೆಟ್ರಿಕ್ ಟನ್ ಬಂದಿದೆ ನಮ್ಮ ಕಂಪ್ಲಿ ತಾಲೂಕಿಗೆ. ಅಂದರೆ ಎಲ್ಲ ಡೀಲರ್ಸ್ ಇರ್ಬೋದು, ಸೊಸೈಟಿ ಅವ್ರದ್ದು ಇರ್ಬೋದು. ಆಮೇಲೆ
ರಿಕ್ವೈರ್ಮೆಂಟ್ ಟೋಟಲ್ ರಿಕ್ವೈರ್ಮೆಂಟ್ ಇರೋದು
ರಿಕ್ವೈರ್ಮೆಂಟ್ ಎಷ್ಟೈತಿ?
ಅಂದ್ರೆ ಶಾರ್ಟೇಜ್. ಈಗ ನಿನ್ನೆ ನಾವು ಒಂದು ತಾಸು ಲೇಟ್ ಮಾಡಿದ್ರೆ ಸರ್, ಆಮೇಲೆ ಇಲ್ಲಿರೋ ಪೊಲೀಸರಿಗೆ ಅಧಿಕಾರಿಗಳಿಗೆ ತಲೆನೋವಾಗ್ತಿತ್ತು.
ಇಲ್ಲ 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 ನೋಡ್ರಿ, ಇವತ್ತೊಂದೇ ಇವತ್ತೊಂದೇ ನಾಲ್ಕು ಸಾವಿರ ಚೀಲ ಲೆಕ್ಕ ಬರೋದು.
ಅವರು ರೈತರಿ ರೈತರು ಇವತ್ತೊಂದೇ ಕಂಪ್ಲಿ ತಾಲೂಕು
ಇವತ್ತೊಂದೇ ದಿನನೇ ನಾಲ್ಕು ಸಾವಿರ ಕಂಪ್ಲಿ ತಾಲೂಕಿಗೆ ಅಲೋನ್ ವಿತ್ ಡೀಲರ್ಸ್ ಲಿಸ್ಟ್ ಕೊಡ್ತೀನಿ, ವಿತ್ ಸೊಸೈಟಿ ಲಿಸ್ಟ್ನು ಕೊಡ್ತೀನಿ. ಈಗ ಆರ್ ಸಿ ಎಫ್ ಲೇಕ್ ಬಂದಿದೆ, ಲೋಡ್ ಆಗ್ತಾ ಇದ್ದಾವೆ. ಕೊಪ್ಪಳದಿಂದನೂ ರೇಕ್ ಲೋಡ್ ಆಗ್ತಾ ಇದೆ ಕೋರಮಂಡಲ್.
ಈಗ ಸರ್ ಒಂದ್ ನಿಮಿಷ, ಈಗ ನೀವೇನ್ ಪ್ರೈವೇಟ್ನವ್ರಿಗೆ ಏನು ಬರ್ತಾ ಇದೆ ಅಲ್ಲ ಗೊಬ್ಬರ, ಅವ್ರು ಇಂತಿಂತ ಆಸಾಮಿಗಳಿಗೆ ಮಾತ್ರ ಕೊಡಕ್ಕಾಗಿ ಲೈಸೆನ್ಸ್ ಕೊಟ್ಟಿದ್ದಾರೆ.
ಅಲ್ಲ ಇಲ್ಲ
ಒಂದ್ ನಿಮಿಷ ನಾನು ಕೇಳ್ತೀನಿ.
ತೊಂದರೆ ಆಗಿಲ್ಲ ನೋಡ್ರಿ.
ಅಲ್ಲ, ಈಗ ನಾವು ರೈತರು ಸೊಸೈಟಿಯಲ್ಲಿ ಗೊಬ್ಬರ ಸಿಗದೆ ಇದ್ದ ಪಕ್ಷದಾಗ ಅಂಗಡಿಗಳಿಗೆ ಹೋದ್ರೆ ಹೆಚ್ಚಿನ ರೇಟಿಗೆ ಹೇಳ್ತಾರ ಅವ್ರು. ನಾವು ಏನಾದ್ರೂ ಕೇಳಕ್ ಹೋದ್ರೆ ಇಲ್ಲಪ್ಪ ಗೊಬ್ಬರ ಇಲ್ಲ, ನಾವು ನಮ್ಮ ಆಸಾಮಿಗಳಿಗೆ ಮಾತ್ರ ಕೊಡ್ತೀವಿ.
ಇಲ್ಲ, ಹಂಗ ಹೇಳಕ್
ಇಲ್ಲ, ಆಸಾಮಿಗಳಿಗೆ ಕೊಡಕ್ಕಾಗಿ ಲೈಸೆನ್ಸ್ ಕೊಟ್ಟಿಲ್ಲ
ಹಂಗ ಹೇಳಕ್ ಬರದೇ ಇಲ್ಲ.
ಹೇಳಿದಾರೆ, ನಾವು ವಾಪಸ್ ಬಂದೀವಿ.
ಅದಕ್ಕೆ ನಾವ್ ಹೇಳಿದ್ದೀವಿ ನೋಡ್ರಿ, ನೀವು ಆ ತರ ನೀವು ಮಾಡಂಗೂ ಇಲ್ಲ.
ಒಂದು ಕ್ರಮ ತಗೊಂಬಿಡ್ರಿ ಸರ್, ಒಂದು
ಕ್ರಮ
ಆಸಾಮ್ಗಳು
ಕ್ರಮ ತಗೊಳ್ರಿ ನೀವು
ತಗೊಂಡಿದ್ದೀವಿ,
ಅಲ್ಲ ರೀ, ಆಸಾಮ್ಗಳಿಗೆ ಹಿಂಗೆ ಕೊಡಕ್ ಇಟ್ರೆ ಹಂಗೆ.
ಸರ್. ಒಬ್ರಿಗೆ ಒಂದು ಕ್ರಮ ತಗೊಂಡ್ರೆ ಇನ್ನ ನೂರು ಮಂದಿ ಅಲರ್ಟ್ ಆಗ್ತಾರೆ.
ಕ್ರಮ ತಗೊಂಡಿದ್ದೀವಿ, ನೋಟಿಸ್ ಜಾರಿ ಮಾಡಿದ್ದೀವಿ, ಇನ್ನೊಂದು ನೋಟಿಸ್ ಕೂಡ ಕೊಡ್ತಾ ಇದೀವಿ ಅವರಿಗೆ. ಅವ್ರಿಗೆ ಎಕ್ಸ್ಪ್ಲನೇಷನ್ ಕಾಲ್ ಫಾರ್ ಮಾಡಿದ್ದೀವಿ. ಒಂದ್ ವೇಳೆ ಅಂತಾರೆ ಯಾರಾದ್ರೂ ಡೀಲರ್ ಕಂಡು ಬಂದಲ್ಲಿ ಅವರು ಲೈಸೆನ್ಸ್ ಸಸ್ಪೆಂಡ್ ಮಾಡ್ತೀವಿ.
ನೀವು ಕರೆಕ್ಟ್ ನೀವು ಹೇಳಿದ್ರೆ ನೋಟಿಸ್ ಕೊಡ್ತಿದ್ರಿ ಸರ್, ಅವ್ರಿಗೆ ಒಂದ್ಸಲ ನಾಲ್ಕು ದಿವಸ ಬಂದ್ ಮಾಡ್ರಿ, ಅವ್ರ ಒಂದ್ ದಿವಸ ಅವ್ರ ಅಂಗಡಿ ಬಂದ್ ಮಾಡ್ರಿ, ಅವ್ರಿಗೆ ಗೊತ್ತಾಗ್ತದೆ.
ಆಮೇಲೆ ಒಂದು ವಿಚಾರ, ಈ ಹದಿನೈದು ಇಪ್ಪತ್ತು ದಿನ ಮುಂಚೆಗೆ ಕಂಪ್ಲಿ ಭಾಗದಿಂದ ತಡಿ, ಹದಿನೈದು ಇಪ್ಪತ್ತು ದಿನ ಮುಂಚೆ ಕಂಪ್ಲಿ ಭಾಗದಿಂದ ಒಂದು ಮೂರು ಲೋಡು ಯೂರಿಯಾ ಆಂಧ್ರಕ್ಕೆ ಹೋಗೈತೆ ಅಂತಾರೆ, ಇದು ನಿಜಾನಾ?
ಇಲ್ಲ ಇಲ್ಲ ನೋಡಿ, ಇಲ್ಲ, ಅದು ನಮಗೆ ಮಾಹಿತಿ ಇಲ್ಲ. ಅದಿತ್ತಂದ್ರೆ ಅವ್ರು ಕ್ರಮ ತಗೋತೀವಿ.
ಇಲ್ಲಿಂದ ಆಂಧ್ರಕ್ಕೆ ಹೋಗೈತಂತೆ
ನೋಡ್ರಿ,
ಮಾಹಿತಿ ಇಲ್ಲ ಅಂತಂದ್ರೆ ಮತ್ತೆ ನೀವು ಕಳ್ಸಿದ್ದಲ್ಲಿ
ನೋಡಿದ್ರೆ
ಒಂದ್ ನಿಮಿಷ.
ಅವ್ರನ್ನ ಯಾರಿಗೆ ಕಳ್ಸಿರ ಅವ್ರಿಗೆ ಕೇಳ್ರಿ ಸರ್. ನೀವು ನಿಮ್ ಮಾಲ್ ಯಾರಿಗೆ ಕೊಟ್ರಿ ಅಂತ ಕೇಳ್ರಿ ನೀವು.
ಈಗ ಅವ್ರು ಹೇಳಿದ್ದು ನಮ್ಮ ಜಿಲ್ಲೆ ಬಿಟ್ಟು ಹೊರಗಡೆ ಯಾರಾದ್ರೂ ಸಪ್ಲೈ ಮಾಡಿದ್ರೆ ಅವರಿಗೆ ರಾಜ್ಯದಿಂದ ನಮ್ಮ ಅಪರ ಕೃಷಿ ನಿರ್ದೇಶಕರಿಂದ ನಾಲ್ಕೇನ ಐದು ಲೈಸೆನ್ಸ್ ಸಸ್ಪೆಂಡ್ ಮಾಡಿದ್ದಾರೆ.
ಹೌದು ಮಾಡ ಆರು ಮಾಡ ಆರು ಆರಾಗ್ಯಾವ
ಅಪ್ಪ ಆರು ಲೈಸೆನ್ಸ್ ಸಸ್ಪೆಂಡ್ ಆಗಿದಾವೆ. ನಾವು ಕ್ರಮ ತಗೊಂತಾ ಇದೀವಿ, ಯಾರೇನು ಕ್ರಮ ತಗೊಂತಾ ಇಲ್ಲ ಅಂತಲ್ಲ, ತಗೊಂತಾ ಇದ್ವಿ. ಆರು without J D A permission ಇಲ್ದಂಗೆ, ಇಂಟಿಮೇಷನ್ ಇಲ್ದಾನೆ ಪಕ್ಕದ ಜಿಲ್ಲೆ ಕಳಿಸಿದ್ರು ನಾವು ಬಿಟ್ಟಿಲ್ಲ, ಸಸ್ಪೆಂಡ್ ಮಾಡಿದ್ವಿ. ಆಯ್ತಾ?
ಸರ್. ಆದ್ರೆ ಅಧಿಕಾರಿಗಳು ಹೇಳ್ತಾರೆ, ನಾವು ಹೇಳಿದಾಗ ರೈತರು ಅಂತ ಸನ್ನಿವೇಶ ಬಂದಾಗ ನೀವು ರೆಕಾರ್ಡ್ ಮಾಡ್ಕೊಳ್ರಿ ಅಂತ ಹೇಳ್ತಾರ.
ನೀವೇನ್ ಮಾಡ
ರೆಕಾರ್ಡ್ ಮಾಡ್ಕೊಳಕ್ ಆಗ್ತತೆ? ಈಗ ಇವಾಗ ಅದೇ ನೀವು ಸೊಸೈಟಿಯಲ್ಲಿ ಇವಾಗ ಹೊರಗಡೆ ಸ್ಟಾಕ್ ಇತ್ತು, ನಮ್ಮ ಸೊಸೈಟಿಯಲ್ಲಿ ಇಲ್ಲ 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 ಅಂದ್ರೆ ಮತ್ತೆ ರೈತರು ತೊಂದ್ರೆ ಆಗಲ್ಲ. ಅಂಗಡಿ ತಂದ್ರೆ ರೆಕಾರ್ಡ್ ಮಾಡ್ಕೊಂಡು ಬರೀ ರೆಕಾರ್ಡ್ ಅಂತ ಹೇಳ್ತಾರೆ ಸರ್. ರೆಕಾರ್ಡ್ ಹೆಂಗಾಗುತ್ತೆ ಹೇಳ್ರಿ ಸರ್ ನೀವು?
ನೋಡ್ರಿ,
ಇವಾಗ ಪ್ರತಿಯೊಬ್ಬರ ತಗ ಸ್ಮಾರ್ಟ್ ಫೋನ್ ಇರುತ್ತಾ ಸರ್?
ಹಂಗೆ
ಅಂದ್ರೆ ರೇಟ್ ಕೂಡ ಹೆಚ್ಚು ಕಮ್ಮಿ ಆಗಿರೋ ಕೂಡ ರೆಕಾರ್ಡ್ ಮಾಡಿ ರೆಕಾರ್ಡ್ ಕೇಳ್ತಾರೆ, ಎಲ್ಲದಕ್ಕೂ ರೆಕಾರ್ಡ್ ಕೇಳ್ತಾರೆ ಸರ್.
ಆಯ್ತು. ಈಗ ತಮ್ಮ ಹೆಸರು ತಮ್ಮ ಹೆಸರು ಚೆನ್ನಪ್ಪರೇ, ನಮ್ಮ ಅಧಿಕಾರಿಗಳು ಇಲ್ಲಿರೋದು ಮೂವರೇ, ಯಾರು ರೆಕಾರ್ಡ್ ಮಾಡಿ ಅಂತ ಹೇಳಿಲ್ಲ.
ಹಂಗಾರೆ ಈ ಸಿ ಸಿ ಕ್ಯಾಮ್ರಾ ಇಟ್ಟಾಗ ಏನು ಹೇಳ್ರಿ
ಹೌದೇನಪ್ಪ, ರೆಕಾರ್ಡ್ ಮಾಡಿವ?
ಸರ್.
ಇಲ್ಲ, ನಮ್ಮವ್ರು ಯಾರು ಹೇಳಿಲ್ಲ. ಫಸ್ಟ್ ಪಾಯಿಂಟ್. ಇನ್ನೊಂದು, ಅವ್ರು ಏನಾದ್ರು ಬಿಲ್ ಕೊಡ್ಬೇಕು, ಬಿಲ್ ಕೊಡ್ಬೇಕು. ಅವರು ಬಿಲ್ ಕೊಡ್ಲಿಲ್ಲ ಅಂದ್ರೆ ನನ್ ಗಮನಕ್ಕೆ ತೊಗೊಂಬನ್ನಿ ಅಂತ ನಾನು ಹೇಳಿದ್ದೀನಿ, ನಮ್ಮ ಕೃಷಿ ಅಧಿಕಾರಿಗಳು ಹೇಳಿದ್ರು.
ಸರ್, ಕೆಲವು ಕಡೆ ಬಿಲ್ ಕೊಡೋದು ಪ್ರೂಫ್ ಕೇಳ್ತಾರೆ. ಪ್ರೂಫ್ ಅಂತಂದ್ರೆ ನಿಮ್ ರೆಕಾರ್ಡ್ ಐತೆ ಅಂತ ಕೇಳ್ತಾರೆ. ನಾನು ಕೋರ್ ನಾನು ನೇರವಾಗಿ ಕೇಳ ಸರ್, ಕೇಳ್ತಾ ಇದೀನಿ ನಾನು.
ಅಲ್ಲ ನೋಡ್ರಿ, ಅವ್ರೊಂದ್ ಚೀಟಿ ಕೊಡ್ಲೇಬೇಕು.
ಯಾರು?
ನನಗೆ ಖಾಲಿ ಪೇಪರ್ ಮೇಲೆ ಕೊಟ್ರು ಕೂಡ, ಖಾಲಿ ಪೇಪರ್ ಮೇಲೆ ಕೊಟ್ರು ಕೂಡ
ಆಯ್ತು, ಮಾತಾಡು. ಆಯ್ತು, ಹಾ ಸರ್ ಮಾತಾಡು.
ಅದೇ ಅಲ್ಲ,
ಆಯ್ತು, ಮುಗಿಸ್ರಿ ಸರ್, ಮುಗಿಸ್ರಿ.
ಖಾಲಿ ಪೇಪರ್ ಮೇಲೆ ಕೂಡ ಕೊಡಂಗಿಲ್ಲ ಅವರು.
ಆಯ್ತು ಸರ್,
ನಾನು ಹದಿನೇಳನೇ ತಾರೀಕು ಜುಲೈ ಹದಿನೇಳಕ್ಕೆ ಎಲ್ಲಾ ವರ್ತಕರು ಇನ್ಕ್ಲೂಡಿಂಗ್ ಸೊಸೈಟಿ ಇರ್ಬೋದು, ಡೀಲರ್ಗಳು ಕರೆದು ತಹಸೀಲ್ದಾರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೀವಿ. ಕಂಪಲ್ಸರಿ ರಸೀದಿ ಹರಿಬೇಕಂತ. ರಸೀದಿ ಹರಿದಿಲ್ಲ ಅಂದ್ರೆ ನಾವು ಕ್ರಮ.
ಆಯ್ತು ಗಂಗಣ್ಣ.
ಇವತ್ತು ಇದೇ ಇವರು ಒಂದು ವೈದ್ಯ ಮೀಟಿಂಗ್ ಕರ್ರಿ ಅಂತ ಹೇಳ್ತೀವಿ, ಔಷಧ ಅಂಗಡಿಯವ್ರನ್ನ ಸೊತ್ತಿನ ಅಂಗಡಿಯವ್ರನ್ನ ಕರ್ರಿ ಅಂತ ಹೇಳಿದ್ವಿ. ಒಂದು ತಿಂಗಳ ಕೆಳಗಡೆ ಕಟ್ಟಿದ್ರು. ಇವತ್ತು ಸೊಸೈಟಿ ಬರ್ಲಾರಂಗ ಡೀಲರ್ಗಳಿಗೆಲ್ಲ ಹೋಗಿ ಯೂರಿಯಾ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಮಗೆ ಡ್ಯಾಮ್ ತುಂಬಿದೆ, ಒಂದು ತಿಂಗಳ ಒಳಗೆ ನಾಟಿಯಲ್ಲಿ ಕೆಲಸ ಮುಗಿಸ್ಬೇಕು ನಾವು ಭತ್ತಕ್ಕೆ. ಒಂದು ತಿಂಗಳಾದ್ಮೇಲೆ ನಾವು ಮುಗ್ಸಕ್ ಹೋದ್ರೆ ಅದು ಉಪಯೋಗ ಇಲ್ಲ. ಮೇನು ಎಂಟು ಗಂಟೆ ಇರ್ತಕ್ಕಂಥದ್ದು ಯೂರಿಯಾ. ನಮಗೆ ಯೂರಿಯಾ ಇಲ್ಲಿ ಕೊಟ್ಟಿಲ್ಲ ಅಂದ್ರೆ ಇನ್ನೂ ಒಂದು ತಿಂಗಳ ಹದಿನೈದು ದಿನ ಲೇಟ್ ಆತಂದ್ರೆ ರೈತರ ಪರಿಸ್ಥಿತಿ ಬಹಳ ಗಂಭೀರ ಇದೆ. ಇವತ್ತು ಎಲ್ಲಾ ಲೈಸೆನ್ಸ್ ತಾಂದ್ರ ಕೂಡ ಇವರು ಐದು ನೂರು ನಾನ್ನೂರ ಐವತ್ತು ರೂಪಾಯಿ ಚೀಲ ಮಾರ್ತಾರಂದ್ರೆ ಕೃಷಿ ಅಧಿಕಾರಿಗಳು ಏನು ಮಾಡ್ತಿರೋದ್ರ ಅಂತ ನಮಗೆ ಗೊತ್ತಾಗ್ತಿಲ್ಲ. ಕೊಡ್ಲ ಐನೂರು ರೂಪಾಯಿ ಕೊಡ್ಲಪ್ಪ, ನಮ್ದನ ಒಂದು ಎಪ್ಪತ್ತೈದು ಚೀಲ ಎಪ್ಪತ್ತೈದು ಕೆಜಿ ಪ್ಯಾಕೆಟ್ನ ನಾವು ರೈತ ಬೆಳೆದತ್ತೆ ನಾಲ್ಕು ಸಾವಿರ ರೂಪಾಯಿ ತಂತಾರ, ಹನ್ನೆರಡು ಹದಿಮೂರು ರೂಪಾಯಿ ಕೊಟ್ಟಿದ್ದೀವಿ ಸ್ವಾಮಿ. ನಮ್ಮನ್ನ ಗೋಳು ಕೇಳೋರಿಲ್ಲ ಯಾರು, ಯಾರಿಲ್ಲ ಕೇಳೋರು. ಆ ಖರೀದಿ ಕೇಂದ್ರ ತೆಗೀರಿ ಅಂದ್ರೆ ಖರೀದಿ ಕೇಂದ್ರ ತೆಗಿಯಕ್ಕಿಲ್ಲ, ಭತ್ತದ ಕೇಂದ್ರ ತೆಗೀರಿ ಅಂದ್ರೆ ಅದು ತೆಗಿಯಕ್ಕಿಲ್ಲ. ಇಷ್ಟೆಲ್ಲ ನಡೆದ್ರು ಕೂಡ ಈ ಒಂದು ಕಂಪ್ನಿ ಒಳಗಡೆ ಒಂದು ಲೈಸೆನ್ಸ್ ರದ್ದು ಮಾಡಿದ್ರೆ ಸಾಹೇಬ್ರೆ ನೀವು.
ಲೈಸೆನ್ಸ್ ನೋಡ್ರಿ, ನಾನು ಬಂದು ಒಂದು ತಿಂಗಳಾಗಿದೆ. ನಾವು ಈಗಾಗಲೇ ಆರು ಜನಕ್ಕೆ ನೋಟಿಸ್ ಕೊಟ್ಟಿದ್ದೀವಿ.
ಸರ್ ನೋಟಿಸ್ ಅಲ್ಲ ಸರ್, ಬೇರೆ ಬೇರೆ ಜಿಲ್ಲೆದಲ್ಲೆಲ್ಲ ಲೈಸೆನ್ಸ್ ರದ್ದು ಮಾಡಿದಾರೆ.
ಅಲ್ಲಲ್ಲ
ಐನೂರು ರೂಪಾಯಿ ಒಂದು ಚೀಲ ಮಾಡ್ತಿದಾರೆ ಹೀರೆ.
ಕಡೆ ಅಟ್ಯಾಕ್ ಮಾಡ್ರಿ.
ನೀವೇನ್ ಆಕ್ಷನ್ ತಂದಿದ್ರಿ ಅದ್ ನೋಡ್ರಿ.
ಅಲ್ಲಲ್ಲ
ನಾವು ಅಂಗಡಿಗೆ ಹೋಗಿ ಭೇಟಿ ಕೊಡ್ರಿ.
ಇವಾಗ ತಹಸೀಲ್ದಾರ್ ನೇತೃತ್ವದಲ್ಲಿ ಅವ್ರ ಲೆಟರ್ ಕೊಟ್ಟಿದೀವಿ, ನೀವ್ ಏನ್ ಆಕ್ಷನ್ ತಂದ್ರಿ ಹೇಳ್ರಿ.
ಅಲ್ಲಲ್ಲ ಅಲ್ಲ ಈಗ ತಹಸೀಲ್ದಾರ್
ಏನಪ್ಪ ರೈತರು ತಮ್ಮಂದ್ರೆ ನೀವು ಐತಿಲ್ಲ. ಆ ಒಂದು ಚೀಲ ಒಬ್ಬ ರೈತ ಎರಡು ಚೀಲ ಕಾಂಪ್ಲೆಕ್ಸ್ ಎರಡು ಚೀಲ ಹೀರೆ ಬೇಕಂದ್ರೆ ನಾಲ್ಕು ಐದು ಚೀಲ ಕಾಂಪ್ಲೆಕ್ಸ್ ತಗಬೇಕಂತೆ, ಒಂದು ಚೀಲ ಹೀರೆ ತಗಬೇಕು.
ಅವ್ರು ಆರಾಮಿಲ್ಲಿದ್ರು ಕೂಡ ಬಂದ್ರಿ.
ಏನು ಮಾಡ್ಬೇಕ್ರಿ ಸ್ವಾಮಿ, ಏನು ಮಾಡ್ಬೇಕು ಹೇಳ್ರಿ? ಇವತ್ತಿನ ಪರಿಸ್ಥಿತಿ ಹೆಂಗೈತೆ ರೈತರದು, ಕಾರ್ಮಿಕರದ್ದು ಹೆಂಗೈತೆ, ಮಿಷಿನರ್ದು ಹೆಂಗೈತೆ, ಭತ್ತದ ರೇಟ್ ಹೆಂಗೈತೆ, ಎಣ್ಣೆ ಕೂಡ ಪರಿಸ್ಥಿತಿ ಆಗೈತೆ. ಈ ಸಂಬಂಧಪಟ್ಟಾಗ ಅಧಿಕಾರಿಗಳಿದ್ರು ಕೂಡ ಯಾಕೆ ಕ್ರಮ ತಂತಿಲ್ಲ ನೀವು?
ಸರ್ ಆಮೇಲೆ ಬರೀ ಅಟಚ್ ಅಟಚ್ ಅಟಚ್
ಆ ಎಲ್ಲ ಸೊಸೈಟಿ ಒಳಗೆ ಸೊಸೈಟಿ ತುಂಬ ಇಡ್ರಲ್ಲ ಮಾಲ್, ನೀವು ಸೊಸೈಟಿ ತುಂಬ ಇಡ್ರಲ್ಲ ಮಾಲು, ಹೊರಗೆ ಅಂಗಡಿ ಒಳಗೆ ಕೊಡ್ತೀರಿ. ನೀವ್ ಏನ್ ಮಾಡ್ತಿದ್ರಿ ಸಾಹೇಬ್ರಿ? ವಿಷ ಕೊಟ್ರೆ ತಿಂತೀವಿ, ಎಲ್ಲ ಕೊಟ್ರೆ ತಿಂತೀವಿ. ನೀವೆಲ್ಲ ಫಸ್ಟ್ ಮಾಡಿದ್ದು, ನಾವೆಲ್ಲ ಮೊದ್ಲೆಲ್ಲ ಸಾವಯವ ಮಾಡ್ತಿದ್ದಿಲ್ಲನಪ್ಪ, ನಾವ್ ಇದನ್ನ ನಂಬಿ ಮಾಡಿದ್ವಾ? ಅಲ್ಲಿ ಲೈಸೆನ್ಸ್ ಕೊಟ್ರೆ ಯಾರು ರಸಗೊಬ್ಬರಗಳಿಗೆ? ಸರ್ಕಾರ ಎಲ್ಲ ಲೈಸೆನ್ಸ್ ಕೊಟ್ಟಿದ್ದ?
ಆ ನಮ್ಮ ಕೈಗೆ ಅವರೆಲ್ಲ ಕೊಟ್ಟಿದ್ದು, ತಾವು ಮಾಡಿದಾರ ಅವ್ರೆ, ಮತ್ತೆ ಕಂಟ್ರೋಲ್ ಮಾಡೋರು ಅವ್ರೆ. ನೋಡ್ರಿ ಸಾಹೇಬ್ರೆ, ಇವಾಗ ಆಗಿದ್ದಾತು. ನಮಗೆ ನಾಳೆಲಿಂದ ಸೊಸೈಟಿ ಒಳಗೆ ಫಸ್ಟ್ ಆದ್ಯತೆ ನೀರೇ ತುಂಬಕ್ ಒಂದದು.
ನಾ ನಮ್ಮ ಸೊಸೆ ಬರ್ತೈತೆ
ಆಮ್ಯಾಗ ಎಲ್ಲಾ ಅಂಗಡಿಗಳಲ್ಲಿ ಎರಡು ನೂರ ಎಂಬತ್ತು ರೂಪಾಯಿ ಮೇಲೆ ಯಾರನ್ನ ಮಾಡ್ಯಾರಂದ್ರೆ, ನೀವು ಕ್ರಮ ತಗೊಂಡಿಲ್ಲ ಅಂದ್ರೆ ನಿಮ್ಮ ಕಚೇರಿ ಮುಂದೆ ನಾವು ಬೀಗ ಪ್ರತಿಭಟನೆ ಮಾಡ್ತೀವಿ. ತಹಸೀಲ್ದಾರ್ ನೇತೃತ್ವದಾಗ ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ, ನಿಮ್ಮ ನೇತೃತ್ವದಲ್ಲಿ ಇವತ್ತು ಕಂಪನಿ ಒಳಗಡೆ ಯಾವುದೇ ಆ ಒಂದು ಅಂಗಡಿ ಒಳಗಡೆ ಲೈಸೆನ್ಸ್ ರದ್ದು ಮಾಡಿಲ್ಲ.
ಸಾಹೇಬ್ರೆ, ಇಲ್ಲಿ ಕೇಳ್ರಿ, ಗಮನ ಕೇಳ್ರಿ, ಒಂದ್ ಅರ್ಧ ಗಂಟೆ ಕೇಳ್ರಿ ಸಾಹೇಬ್ರೆ. ರೈತ ಸಮಸ್ಯೆ ನಾವು ಬೆಳೆದ್ರೆ ನಿಮ್ಗೆ ಅನ್ನ, ನಾವು ಬೆಳೆದಿಲ್ಲ ಅಂದ್ರೆ ನಿಮ್ಗೆ ಅನ್ನನೇ ಇಲ್ಲ.
ಐನೂರು ರೂಪಾಯಿ ಚೀಲ ಮಾರ್ತಿದ್ರು ಸಾಹೇಬ್ರೆ, ಐನೂರು ರೂಪಾಯಿ ಚೀಲ. ಒಬ್ಬರು ಯಾರು ಅದಕ್ಕೆ ಕ್ರಮ ತಗೊಂಡಿಲ್ಲ.
ಇವತ್ತು ನೀವು ಸೂಟು ಬೂಟು ಹಾಕೊಂಡ್ರೆ ಅಂದ್ರೆ ನಮ್ಮಿಂದ, ಇವತ್ತ ಕೊಡ್ತಕ್ಕಂಥ ಟ್ಯಾಕ್ಸ್ಲಿಂದ.
ಇವತ್ತು ನಾವು ಒಂದು ಎಚ್ಚರಿಕೆ ಕೊಡ್ತಿದ್ದೀವಿ. ನಿಮ್ಮ ನೇತೃತ್ವದಲ್ಲಿ ಒಂದು ನೀವು ಅಣ್ಣ, ನೀವು ಒಂದು ತಂದೆ ಇದ್ದಂಗ, ಇವ ಸ್ಥಾನದಲ್ಲಿ ಒಬ್ಬ ತ ದಂಡಾಧಿಕಾರಿ ಒಂದು ತಂದೆ ಇದ್ದಂಗ ನಿಮ್ಮ ನೇತೃತ್ವದ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ದಯಮಾಡಿ ಎಲ್ಲವ್ರನ್ನ ಅಂಗಡಿಯವ್ರನ್ನ ಕರೆಸಿ, ಕೃಷಿ ಅಧಿಕಾರಿಗಳನ್ನ ಕರೆಸಿ, ಅದು ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಅಂತೂ ಕ್ರಾಂತಿ ರೀತಿಯಲ್ಲಿ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಏನಪ್ಪಾ?
ರೈತ ಮುಖಂಡರು ಅದಕ್ಕೆ ಹಾಜರಾಗಿದ್ರು ಕೂಡ ಇವಾಗ ಅಭಾವ ಇದೆ ಅಂತ ಹೇಳ್ತಿದ್ರ. ಬಟ್ ಇವತ್ತು ನಾಲ್ಕು ಸಾವಿರ ಟನ್ ಬರ್ತಾ ಇದೆ ಅಂತ, ನಾನ್ನೂರು ಚೀಲ, ಹಾಂ ನಾನ್ನೂರು ಚೀಲ ಬರ್ತಾ ಇದೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ.
ನಾನ್ನೂರು ಚೀಲ ನೂರ ಇನ್ನೂರ ತೊಂಬತ್ಮೂರು ಇವತ್ತೇ ಇನ್ನೂರ ಮೂವತ್ತು ಬರುತ್ತೆ ಸರ್.
ಅದು
ನಿನ್ನೆ ಅರವತ್ತೆರಡು ಟನ್ ಬಂದಿದೆ.
ರೈಟ್. ಸೊ ಏನು ಅಭಾವ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಎ ಡಿ ಅವ್ರಿಗೆ ಹೇಳಿ ನಾವು ಸರ್ತ ವ್ಯವಸ್ಥೆ ಮಾಡಿ ಯಾವುದೂ ತೊಂದರೆ ಆಗ್ಲಾರ್ದಂಗೆ ವ್ಯವಸ್ಥೆ ಮಾಡ್ಬೋದು.
ಸರ್ ಇಲ್ಲಿ ಏನಾಗ್ತಿದೆ ಸರ್?
ಹಾಂ, ಪ್ರವಾಸ.